ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಸ್ನೇಹಿತ ಲಿಂಗರಾಜ್. ಎಲ್ಲರೂ ಚೆನ್ನಾಗಿದ್ರ ಅಂತ ಭಾವಿಸ್ತಾ ನಮ್ಮ ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತನ ಕೊಡ್ತೀನಿ. ಮತ್ತು ಅದೇ ರೀತಿ ಇವತ್ತು ನಾವು ಹೋಗ್ತಾರಂಥ ಜಾಗ ಆಲ್ರೆಡಿ ನಿಮ್ಗೆ ಎಲ್ರಿಗೂ ಕೂಡ ಗೊತ್ತಾಗಿರುತ್ತೆ, ವಿಶ್ವವಿಖ್ಯಾತ ದೊಡ್ಡ ಆಲದ ಮರಕ್ಕೆ. ಇದು ಬೆಂಗಳೂರಿನಿಂದ ಸುಮಾರು ಒಂದು ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಕಿಲೋಮೀಟರ್ ದೂರ ಇರುವಂಥದ್ದು ಅಷ್ಟೇ, ತುಂಬ ದೂರ ಏನಿಲ್ಲ. ಹಾಗೇನೆ ಇಷ್ಟು ವರ್ಷ ಬೆಂಗಳೂರಲ್ಲಿ ಇತ್ಕೊಂಡು ನಾನೇ ಕೂಡ ಇದುವರೆಗೂ ಆ ಪ್ಲೇಸ್ಗೆ ಹೋಗಿಲ್ಲ. ಇವತ್ತು ನಿಮಗೋಸ್ಕರ ಪ್ಲಾನ್ನ ಮಾಡ್ಕೊಂಡು ಹೋಗ್ಬೇಕು ಅಂತೇಳಿ ಹೋಗ್ತಾ ಇದ್ದೀನಿ. ಹಾಗಾದ್ರೆ ತಡ ಮಾಡೋದು ಬೇಡ, ಬನ್ನಿ ಒಂದ್ಸಲ ಹೋಗಿ ನೋಡ್ಕೊಂಡು ಬಂದ್ಬಿಡೋಣ. ಸ್ನೇಹಿತರೆ, ನೋಡೋಕ್ಕೆ ನಿಮ್ಗೆ ಎಂಟ್ರೆನ್ಸು ಈ ರೀತಿ ಸಿಗುತ್ತೆ. ನೀವೇನಾದರೂ ಬಸ್ಸಲ್ಲಿ ಬಂದರೆ ಆಪೋಸಿಟೇನೆ ಬಸ್ ಸ್ಟ್ಯಾಂಡ್ ಇರುವಂಥದ್ದು, ಈಸಿಯಾಗಿ ಅಲ್ಲಿಂದ ಇಳ್ಕೊಂಡು ಡೈರೆಕ್ಟಾಗಿ ಬರ್ಬೋದು. ಮತ್ತು ಎಂಟ್ರಿ ಆದರೆ ನಿಮಗೆ ಇಲ್ಲಿ ನಿಮಗೆ ಟಿಕೆಟ್ ಕೌಂಟ್ರ್ ನೋಡ್ಬೋದು, ಬಟ್ ಆದರೆ ಯಾವುದೇ ರೀತಿಯ ಟಿಕೆಟ್ ಇಲ್ಲ, ಸಂಪೂರ್ಣವಾಗಿ ಉಚಿತ ಇರ್ತದೆ. ಅದೇ ರೀತಿ ನೀವು ಬೋರ್ಡ್ನ ಗಮನಿಸ್ಬೋದು, ಇಲ್ಲಿ ಯಾವುದೇ ಅದು ನಿಷೇಧ ಇದೆ ಅಂತೇಳಿ, ಮತ್ತು ಅದೇ ರೀತಿ ಟೈಮಿಂಗ್ಸ್ ಕೂಡ ಮೆನ್ಷನ್ ಆಗಿರೋಂಥದ್ದು, ಅದನ್ನು ತಿಳ್ಕೊಬೋದು ನೀವು. ಅದ್ರ ಜೊತೆಗೆ ಇಲ್ಲಿ ಒಂದು ತ್ರೀ ಡಿ ಟೈಪಲ್ಲಿ ಒಂದು ಬೋರ್ಡ್ನ ಹಾಕಿದ್ದಾರೆ, ತುಂಬಾ ಅದ್ಭುತವಾಗಿತ್ತು. ಅದಾದ್ಮೇಲೆ ನಾವು ಒಳಗಡೆ ಎಂಟ್ರಿ ಕೊಡ್ತಿದ್ದಾಗೇನೆ ಸಂಪೂರ್ಣವಾಗಿ ಇಲ್ಲಿ ಕವರ್ ಆಗಿರೋಂಥದ್ದು ಆಲದ ಮರನೇ. ನೀವು ನೋಡ್ತಾ ಇರ್ಬೋದು. ಇದಕ್ಕೆ ಆದಂತ ಕೆಲವೊಂದು ಇತಿಹಾಸಗಳು ಇದೆ, ಅದೇ ರೀತಿ ಒಂದು ದೈವಿಕ ಅಂಶನೂ ಕೂಡ ಈ ಮರಕ್ಕಿದೆ ಅಂತೇಳಿ ಇಲ್ಲಿನ ಜನ ತಿಳಿಸ್ಕೊಡುವಂಥದ್ದು. ಆ ದೈವಿಕ ಅಂಶ ಏನು ಅಂತ ಹೇಳ ನಾನು ಮುಂದೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಈ ದೊಡ್ಡ ಆಲದ ಮರದ ಒಂದು ಇತಿಹಾಸನ ತಿಳ್ಕೊ ಬಂದ್ಬಿಡೋಣ. ನಾನು ಹಿಂದೆ ಹೇಳ್ದಾಗೇನೆ ಇದು ಬೆಂಗಳೂರಿನಿಂದ ಒಂದು ಇಪ್ಪತ್ತೆಂಟು ಕಿಲೋಮೀಟರ್ ದೂರದಲ್ಲಿರುವಂತ ಒಂದು ಕ್ಯಾತಹಳ್ಳಿ ಅಂತ ಒಂದು ಊರಿನಲ್ಲಿ ಇರುವಂತ ಈ ದೊಡ್ಡ ಆಲದ ಮರ.
ಆ, ಇದರ ಅಗಲ ಅಂದ್ರೆ ಸುಮಾರು ಒಂದು ಮೂರು ಎಕರೆ ಜಾಗದಲ್ಲಿ ಇದು ಅದ್ಭುತವಾಗಿ ಬೆಳ್ಕೊಂಡಿರುವಂತ ಮರ. ಇದರ ಎತ್ತರ ಬಂದ್ಬಿಟ್ಟು ತೊಂಬತ್ತೈದು ಅಡಿ. ಇದರ ಎತ್ತರ ತೊಂಬತ್ತೈದು ಅಡಿ ಇದೆ. ಮತ್ತ ಹಾಗೇನೆ ಆ, ಈ ದೊಡ್ಡ ಆಲದ ಮರನ ವಿಶ್ವವಿಖ್ಯಾತಿ ಅಂತೇಳಿ ಯಾತಕ್ಕೋಸ್ಕರ ಕರೀತಾರೆ ಅಂತ ಹೇಳಿದ್ರೆ, ಇದು ನಮ್ಮ ಭಾರತದಲ್ಲಿ ನಾಲ್ಕನೇ ಸ್ಥಾನನ ಪಡ್ಕೊಂಡಿರೋಂತ ಒಂದು ದೊಡ್ಡ ಆಲದ ಮರ. ಆ, ಇನ್ನ ಮಿಕ್ಕಿದ್ದು ಕಲ್ಕತ್ತಾ, ಆಂಧ್ರ, ಚೆನ್ನೈ ಅಂತ ಒಂದು ಮೂರು ರಾಜ್ಯಗಳಲ್ಲಿ ಆ, ಇದೆ. ಬಟ್ ಭಾರತದಲ್ಲಿ ಅದರಲ್ಲೂ ನಮ್ಮ ಕರ್ನಾಟಕ ಬೆಂಗಳೂರಿನಲ್ಲಿ ಇದು ನಾಲ್ಕನೇ ಸ್ಥಾನನ ಪಡ್ಕೊಂಡಿರೋದು ನಮ್ಗೆ ಹೆಮ್ಮೆಯ ವಿಚಾರ. ಸ್ನೇಹಿತರಾಗಿ ನೀವು ನೋಡ್ತಾ ಇರ್ಬೋದು, ಆ, ಇದು ಯಾವ ರೀತಿ ಬೆಳ್ಕೊಂಡಿದೆ ಅಂತೇಳಿ. ಯಾರಾದ್ರೂ ನೋಡಿದ್ರೆ ಇದನ್ನ ಆಶ್ಚರ್ಯ ಪಡೋದ್ರಲ್ಲಿ ಅನುಮಾನನೇ ಇಲ್ಲ. ಯಾಕೆಂದ್ರೆ ಅಷ್ಟೊಂದು ಅದ್ಭುತವಾಗಿ ಮರಗಳು ಬೆಳ್ಕೊಂಡಿದ್ದಾವೆ. ಇದು ಯಾವ ರೀತಿ ಬೆಳೀತದೆ ಅಂತ ಹೇಳಿದ್ರೆ, ಈಗ ಒಂದು ಮರ ಹುಟ್ಟಿ ಅದು ಬೇರ್ ಬಿಟ್ಟು ಅದೇನಾದ್ರೂ ನೆಲಕ್ಕೆ ತಾಕಿದ್ರೆ ಆ ನೆಲನ ಹಂಗೆ ಹಿಡ್ಕೊಂಡು ಅಲ್ಲಿಂದ ಮತ್ತೊಂದು ಬೇರು ಚಿಗುರಿ ಅದೊಂದು ಮರ ಆಗಿ ಅದು ಮತ್ತಿನ್ನೊಂದು ಬೇರು ಬಿಟ್ಟು ಹಂಗೇನೆ ಚೈನ್ ಲಿಂಕ್ ತರ ಅದು ಬೆಳ್ಕೊಂಡು ಹೋಗಿರೋಂಥದ್ದು. ಇದು ಅಷ್ಟೊಂದು ಅದ್ಭುತವಾಗಿದೆ. ನೀವು ನೋಡ್ತಾ ಇರ್ಬೋದು, ಅಲ್ಲಿ ಕೆಳಗಡೆ ಕೆಂಪು ಕೆಂಪುಗಿದೆ. ಅದ್ರಲ್ಲಿ ಯಾವುದೇ ತರ ಮಣ್ಣೇನು ಹಾಕಿಲ್ಲ ಅದಕ್ಕೆ. ಆ ಮಣ್ಣೇನೆ ಅದು ಈಚೆ ಬರೋ ತರ ಅಷ್ಟೊಂದು ಆ, ಇದ್ರಾಗಿ ಆ, ಬೆಳೀತಾ ಇರೋಂಥದ್ದು. ಸುಮಾರು ಆ, ಮಳೆ ಗಾಳಿಗೆಲ್ಲ ತುಂಬಾ ವಯಸ್ಸಾಗಿರೋಂಥ ಮರಗಳು ಬಿದ್ದು ಮುರಿದೋಗಿದೆ. ಅದನ್ನು ಕೂಡ ಅದನ್ನು ಸಹ ನೋಡ್ಬೋದು ನೀವು ಅಲ್ಲಿ. ಸ್ನೇಹಿತರೆ, ಹಾಗೆ ಮರ್ತಿದ್ದೆ, ಇದಕ್ಕೆ ಈ ದೊಡ್ಡ ಆಲದ ಮರಕ್ಕೆ ಎಷ್ಟು ವಯಸ್ಸಾಗಿದೆ ಅಂತ ಹೇಳಿದ್ರೆ ಸುಮಾರು ನಾನೂರು ವರ್ಷ ವಯಸ್ಸಾಗಿರೋಂಥದ್ದು. ಅಂದ್ರೆ ನಾನೂರು ವರ್ಷದ ಹಿಂದೆ ಒಂದು ಚಿಗುರಿರೋಂಥ ಒಂದು ಆಲದ ಮರ ಇವತ್ತಿನವರೆಗೂ ಕೂಡ ಜೀವಂತವಾಗಿ ಇನ್ನೂ ಕೂಡ ಚಿಗುರ್ತಾನೆ ಇದೆ ಅನ್ನೋದಕ್ಕೆ ಈ ಪ್ರಕೃತಿಯ ಒಂದು ವಿಸ್ಮಯ ಆ ತುಂಬಾನೇ ಅದ್ಭುತ ಅಂತಾನೆ ಹೇಳ್ಬೋದು. ಹಾಗೇನೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಈ ಮರಗಳಿಗೆ ಮತ್ತೆ ಆ ಬೇರುಗಳಿಗೆ ಈ ರೀತಿಯಾದ ಒಂದು ಟ್ಯಾಗ್ಗಳನ್ನ ಹಾಕಿರುವಂತದ್ದು. ಇದು ಏನಕ್ಕೋಸ್ಕರ ಹಾಕಿದ್ದಾರೆ ಅಂತ ಹೇಳಿದ್ರೆ, ಪ್ರತಿಯೊಂದು ಮರಕ್ಕೂ ಮತ್ತೆ ಆ ಬೇರುಗಳಿಗೂ ಕೂಡ ಟ್ಯಾಗ್ಗಳನ್ನ ಹಾಕಿದ್ದಾರೆ. ಕಾರಣ ಏನಂತ ಹೇಳಿದ್ರೆ, ಎಷ್ಟು ಮರಗಳು ಆ, ಇದಾವೆ ಮತ್ತೆ ಎಷ್ಟು ಬೇರುಗಳಿದ್ದಾವೆ ಅಂತೇಳಿ ಒಂದು ಕೌಂಟಿಂಗ್ ಸಿಗ್ಬೇಕು ಅಂತೇಳಿ ಈ ತರ ಟ್ಯಾಗ್ಗಳನ್ನ ಮಾಡಿ ಬಿಟ್ಟಿರುವಂತದ್ದು. ಹಾಗೇನೆ ಸ್ನೇಹಿತರೆ, ಈಗ ನೀವು ನೋಡ್ತಾ ಇರೋಂಥ ಈ ಮರ, ಇಂಥ ಮರಗಳು ಈ ಮೂರ್ ಎಕರೆ ಜಾಗದಲ್ಲಿ ನಾಲ್ಕು ಮರ ಇದಾವೆ. ಆ ನಾಲ್ಕು ಮರಗಳೇನೆ ಈ ಸಂಪೂರ್ಣ ಮೂರ್ ಎಕರೆ ಜಾಗಕ್ಕೆ ಆ, ಮುಖ್ಯ ಕಾಂಡಗಳು. ಇದಕ್ಕಿನ್ನ ಮೊದ್ಲು ಹುಟ್ಟಿದಂತ ಮುಖ್ಯ ಕಾಂಡ ಆ ದೇವಸ್ಥಾನದ ಹಿಂಭಾಗದಲ್ಲಿದೆ. ಅದನ್ನ ಮುಂದೆ ನಾನು ತೋರಿಸ್ತೀನಿ ನಿಮ್ಗೆ. ಆ ಇವಾಗ ಸದ್ಯಕ್ಕೆ ಅಂದ್ರೆ ಪ್ರೆಸೆಂಟ್ ಆಗಿ ಆ ಇವಾಗ ಇಲ್ಲಿ ಬೆಳೆದಿರುವಂತ ಎಲ್ಲಾ ಮರಗಳಿಗೂ ಕೂಡ ಈ ನಾಲ್ಕು ಮರಗಳೇನೆ ಮುಖ್ಯವಾದ ಕಾಂಡಗಳಾಗಿರ್ತದೆ.
ಹಾಗೆ ಸ್ನೇಹಿತರೆ, ನಾನು ಹಿಂದೆನೆ ತಿಳಿಸಿದ್ದೆ, ಆ ಈ ದೊಡ್ಡ ಆಲದ ಮರಕ್ಕೆ ಒಂದು ದೈವಿಕ ಅಂಶನೂ ಕೂಡ ಇದೆ ಅಂತ ಹೇಳಿ. ಅದೇನಂತ ಹೇಳಿದ್ರೆ, ನೀವು ನೋಡ್ತಾ ಇರ್ಬೋದು, ಈ ದೊಡ್ಡ ಆಲದ ಮರದ ಮಧ್ಯಭಾಗದಲ್ಲಿ ಮುನೇಶ್ವರ ಸ್ವಾಮಿಯ ದೇವಸ್ಥಾನನೂ ಕೂಡ ಇದೆ. ಇದು ಯಾವ ರೀತಿ ಪ್ರತಿಷ್ಠಾಪನೆ ಆಯ್ತು ಅಂತ ಹೇಳಿದ್ರೆ, ಈ ಹಿಂದೆ ಆ ಈ ಜಮೀನಿನ ಮಾಲೀಕರು ಈ ಜಾಗದಲ್ಲಿ ಧಾನ್ಯಗಳ ಕಣನ ಮಾಡ್ತಿದ್ರಂತೆ. ಧಾನ್ಯಗಳ ಕಣ ಅಂತ ಹೇಳಿದ್ರೆ, ಈಗ ಅವ್ರು ಬೆಳೆದಂತ ಆ ಭತ್ತ, ರಾಗಿ, ಆ, ಬೇರೆ ಧಾನ್ಯಗಳಾಗಿರ್ಬೋದು, ಅದನ್ನ ಈ ಜಾಗದಲ್ಲಿ ಹಾಕಿ ಎತ್ತುಗಳಿಂದ ತುಳಿಸ್ತಾ ಇದ್ರಂತೆ. ತದಾದ ನಂತರ ಅದನ್ನೆಲ್ಲ ಒಂದು ಗುಡ್ಡೆ ಮಾಡಿ ಅದು ಸೇಫ್ಟಿಗೋಸ್ಕರ ಆಲದ ಕಡ್ಡಿನ ಸುತ್ತ ಸಿಕ್ಸೋರಂತೆ. ಅಂತ ಸಂದರ್ಭದಲ್ಲಿ ಈ ಎತ್ಗಳು ಓಡಾಡಂತ ಓಡಾಡೋ ಅಂತ ಸಂದರ್ಭದಲ್ಲಿ ಎತ್ಗಳ ಕಾಲ್ ಕೆಳಗೆ ಸಿಕ್ಕಿ ಆ ಈ ಕೆಲವೊಂದು ಆಲದ ಕಡ್ಡಿ ಮಣ್ಣೊಳಗೆ ಊತು ಅದ್ರ ಮಾರನೇ ದಿವಸಕ್ಕೆ, ಅಂದ್ರೆ ಒಂದೇ ಒಂದ್ ದಿವಸಕ್ಕೆ ಚಿಗುರು ಹೊಡೆದಿತ್ತಂತೆ. ಅದನ್ನ ನೋಡಿ ಆಶ್ಚರ್ಯ ಬಿದ್ದು ಜಮೀನಿನ ಮಾಲೀಕರು ಒಂದು ಶಾಸ್ತ್ರನ ಕೇಳಿದಂತ ಸಂದರ್ಭದಲ್ಲಿ ಅದಕ್ಕೆ ಒಂದು ದೈವಿಕ ಕಳೆ ಇದೆ, ಅದು ಏನೋ ಹೇಳಕ್ಕೆ ಪ್ರಯತ್ನ ಪಡ್ತಿದೆ ಅಂತ ಹೇಳಿ ತಿಳಿಸ್ಕೊಡ್ತಾರಂತೆ. ಅದೇ ರೀತಿ ಅವತ್ತಿನ ರಾತ್ರಿ ಕನ್ಸಲ್ಲಿ ಮುನೇಶ್ವರ ಸ್ವಾಮಿ ಬಂದ್ಬಿಟ್ಟು ಈ ಜಾಗದಲ್ಲಿ ನಾನು ನನ್ನನ್ನ ಸ್ಥಾಪನೆ ಮಾಡು, ಅದು ನಾನು ಆ ಮರದ ಕೆಳಗೇನೆ ಇರಬೇಕು ಅಂತೇಳಿ ಆ ಒಂದು ಆಜ್ಞೆನ ಮಾಡ್ತಾರಂತೆ. ಅದೇ ರೀತಿ ಅವರು ಕೂಡ ಒಂದು ಪುಟ್ಟದಾಗಿ ಗುಡಿನ ಮಾಡಿ ಆ ಈ ಜಮೀನ ಅದಕ್ಕೋಸ್ಕರ ಅಂತಾನೆ, ಆ ದೇವ್ರಿಗೋಸ್ಕರ ಅಂತಾನೆ ಬಿಟ್ಟಿರ್ತಾರಂತೆ. ಅದು ಇವತ್ತಿಗೆ ದೊಡ್ಡ ಆಲದ ಮರವಾಗಿ ಬೆಳೆದಿರೋಂಥದ್ದು ಅಂತ ಇಲ್ಲಿನ ಸ್ಥಳೀಕರು ನಂಬುವಂತ ಒಂದು ವಿಚಾರ. ಹಾಗೆ ಈ ಜಾಗದಲ್ಲಿ ದೊಡ್ಡ ಮರಗಳು ನಾಲ್ಕಿದೆ ಅಂತೇಳಿ ತಿಳಿಸಿದ್ದೆ. ನಾವು ಟ್ಯಾಗ್ ನೋಡಿದ ಜಾಗದಲ್ಲಿ ಅದು ಒಂದೇ ಮರನ ನೋಡಿದ್ರಿ ನೀವು. ಇದು ಇಲ್ಲಿ ಈ ಜಾಗದಲ್ಲಿ ಎರಡು ಮರಗಳಿವೆ, ಒಟ್ಟು ಮೂರು ಮರ. ಆ, ನೀವು ನೋಡ್ತಾ ಇರೋಂಥದ್ದು ಮೂರನೇ ಮರ ಇದು. ಇನ್ನು ನಾಲ್ಕನೇ ಮರ ಆ, ಮಧ್ಯದಲ್ಲಿದೆ, ಅದನ್ನು ಕೂಡ ಮುಂದೆ ತೋರಿಸ್ತೀನಿ ನಾನು ನಿಮ್ಗೆ. ಹಾಗೆ ದೊಡ್ಡ ಮರದ ಒಂದು ರೌಂಡ್ ಹೊಡೆದ್ವಿ, ಇನ್ನು ಮಧ್ಯಭಾಗಕ್ಕೆ ಹೋಗಿಲ್ಲ. ಆ, ಹಾಗೆ ನೀವು ಇಲ್ಲಿ ಲೆಫ್ಟ್ ಸೈಡ್ಗೆ ನೋಡ್ತಾ ಇರ್ಬೋದು, ಇಲ್ಲಿ ಶೌಚಾಲಯ ವ್ಯವಸ್ಥೆ ಮತ್ತೆ ಕುಡಿಯೋ ನೀರಿನ ವ್ಯವಸ್ಥೆ ಕೂಡ ಅದ್ಭುತವಾಗಿ ಮಾಡಿದ್ದಾರೆ. ಇಲ್ಲಿ ಯಾವುದೇ ರೀತಿಯ ತೊಂದರೆ ಏನೂ ಇಲ್ಲ. ಅದಕ್ಕೂ ಮುಂಚೆ ಒಂದು ಗ್ಲಾಸ್ ನೀರು ಕುಡ್ಕೊಂಬಿಡೋಣ, ಬಾಯೆಲ್ಲ ಬಿಸಿಲಿಗೆ ಒಣಗೋಗಿದೆ.
ಅಬ್ಬಾ, ಇವಾಗ ಸಮಾಧಾನ ಆಯ್ತು. ಹಾಗೇನೆ ನೀವು ಲೆಫ್ಟ್ ಸೈಡ್ ನೋಡ್ತಾ ಇರ್ಬೋದು, ನಿಮ್ಮ ಅಭಿಪ್ರಾಯ ಮತ್ತು ಸಲಹೆಗಳಿದ್ರೆ ಲೆಟರ್ ಮುಖಾಂತರ ತಿಳಿಸ್ಕೊಡ್ಬೋದು ಅವ್ರಿಗೆ. ಇದು ದೊಡ್ಡ ಮರದ ಆಫೀಸು. ಆರಾಮಾಗಿ ಒಂದು ರೌಂಡ್ ಹೊಡೆದ್ವಿ. ಹಾಗೇನೆ ಸ್ನೇಹಿತರೆ, ಇದು ದೊಡ್ಡ ಮರದ ಮಧ್ಯಭಾಗದಲ್ಲಿರುವಂತ ಒಂದು ವಿಶ್ರಾಂತಿ ತಾಣ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಅಲ್ಲಿ ಆ ಥರ ಬೆಂಚ್ಗಳನ್ನ ಮಾಡಿಕೊಟ್ಟು ಇಲ್ಲಿ ಬಂದಂಥವ್ರಿಗೆ ವಿಶ್ರಾಂತಿ ಪಡೋದಕ್ಕೆ ಒಂದು ಜಾಗನ ಮಾಡಿದ್ದಾರೆ. ಅಂದ್ರೆ ಸುತ್ತಾನೂ ಇದೆ, ಬಟ್ ಇಲ್ಲಿ ಕುತ್ಕೊಂಡ್ರೆ ಏನೋ ಒಂಥರ ಸ್ಪೆಷಲ್. ಯಾಕೆಂದ್ರೆ ಇಲ್ಲಿ ಕುತ್ಕೊಂಡು ನೋಡಿದ್ರೆ ಆ ಸುತ್ತ ದೊಡ್ಡ ಆಲ್ಮರ ಸಂಪೂರ್ಣ ಒಂದು ವ್ಯೂ ಕಾಣುತ್ತೆ ನಿಮ್ಗೆ. ಸ್ನೇಹಿತರೆ, ನಾನು ಆಗ್ಲೇ ಹೇಳ್ದಾಗೇನೆ ಈ ದೊಡ್ಡ ಆಲ್ಮರಕ್ಕೆ ಮುಖ್ಯ ಕಾಂಡ ಇದೇನೆ. ಆ ನೋಡಿ, ದೇವಸ್ಥಾನ ಹಿಂದ್ಗಡೆ ನೀವು ಚಿಕ್ಕದಾಗಿ ನೋಡ್ತಾ ಇರ್ಬೋದು, ಒಂದು ತುಳಸಿ ಕಟ್ಟೆ ತರ ಇದೆ. ಇದು ನಾನೂರು ವರ್ಷಗಳ ಹಿಂದೆ ಚಿಗುರಿದಂತ ಮೊದಲನೇ ಜಾಗ. ತದಾದ ನಂತರ ಈಗ ಸದ್ಯಕ್ಕೆ ಉಳ್ಕೊಂಡಿರೋದು ಇಷ್ಟು ಮಾತ್ರನೇ. ಯಾಕೆಂದ್ರೆ ಮೂವತ್ತು ಮೂವತ್ತೈದು ವರ್ಷಗಳ ಹಿಂದೆನೆ ಇದು ಮರ ಮಳೆ ಗಾಳಿ ಬಿಸಿಲಿಗೆ ಒಣಗೋಗಿ ಮುರಿದೋಗಿರುವಂಥದ್ದು. ಇವಾಗ ಇದಾದ್ಮೇಲೆನೆ ಬೇರೆ ಮರಗಳು ಬೆಳೆದಿರುವಂಥದ್ದು. ಸದ್ಯಕ್ಕಿದು ಈ ಪರಿಸ್ಥಿತಿಲಿದೆ. ಸ್ನೇಹಿತರೆ, ನೋಡಿದ್ರಲ್ಲ ನಾ ದೊಡ್ಡ ಆಲ್ಮರನ. ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸ್ಕೊಡಿ. ಅದ್ರ ಜೊತೆಗೆ ಈ ವಿಡಿಯೋ ಏನಾದರೂ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ ಅಂತ ಕೇಳ್ಕೊತಾ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ನ ಮಾಡಿ. ಕಾಸಿಲ್ಲ, ಕರಿಮಣಿ ಇಲ್ಲ, ಉಚಿತವಾಗಿರ್ತದೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರೂ ಕೂಡ ನಮಸ್ಕಾರ.